ಯವ್ವ, ಯಾಕರ ಈ ರೇಣಿ ಮಾತು ಕೇಳಿ ಆ ಮುದುಕಿನ ಮನ್ಯಾಗ ಮುಚ್ಚಿಟ್ವೇನ ಯವ್ವ? ಮನ್ಯಾಗ ನಿಂದ್ರಂಗ ಆಗವಲ್ದು ನನಗ. ಎಲ್ಲಿ ನನ್ನ ಪೊಲೀಸ್ರು ಹಿಡ್ಕೊಂಡು ಹೋಗಿ ಜೈಲಿಗೆ ಹಾಕದಂಗ ಆಗಕತ್ತತೆ ಯವ್ವ. ಹ್ಞೂನ್ರಿ ಲಕ್ಷ್ಮೀಂದು ಅಕ್ಕ, ರೇಣುಂದು ಅಕ್ಕ ಅಂದ್ರ ಮಂಗ್ಯಾನಾಟ ನೋಡ್ರಿ ಅವ್ರಗ. ಮತ್ತೆ ಹಿಂಗೆಲ್ಲ ಡ್ರಾಮಾ ಮಾಡಾಕ್ ಕುಂತಾರು, ಯಾರ್ಗಾರ ಗೊತ್ತಾದ್ರ ಛೀ ಛೀ ಅಂತಾರ ನಮಗ. ಲಕ್ಷ್ಮಕ್ಕ, ಸುಮ್ಮನೆ ಬಡ ಬಡ ಮುದುಕಿನ ಎಳ್ಕೊಂಬಂದು ಇಲ್ಲಿ ಕಾಟ ಮೇಲೆ ಮಲಗಿಸ್ಬಿಡು ನಾನೇ. ಅಲ್ಲ ಮೀನಾಕ್ಷಿ, ಆ ಮುದುಕಿನ ಎಳ್ಕೊಂಬಂದು ಕಾಟ ಮೇಲೆ ಮಲಗಿಸ್ತೀವಿ ಅಂತ ಇಟ್ಕೋ ಯವ್ವ, ಯಾರ ನೋಡಿದ್ರೆ ಏನ್ ಗತಿಲೇ? ಲಕ್ಷ್ಮಕ್ಕ ಕರ್ಕೊಂಬಂದ್ ಮಲಗಿಸಿದ್ಲಂತ ಹೇಳಂಗಿಲ್ಲನ ಪಾರವನ್ ಮುಂದ? ಹ್ಞೂನ್ರಿ, ಮತ್ ಹೇಳ್ತಾರ್ರಿ, ಬಿಡ್ತಾರು? ಕರೇನ್ರಿಪ್ಪ ಲಕ್ಷ್ಮಕ್ಕ, ಹೆದರ್ಕಿನ ಬರ್ತಾವ. ಅಲ್ಲ ಮೀನಾಕ್ಷಿ, ನನಗೆ ಇನ್ನೊಂದು ಅರ್ಥ ಆಗ್ಲಿಲ್ಲ. ಪಾರಿಯರ ಅತ್ತಿನ ಕರ್ಕೊಂಬಂದ ನಮ್ಮ ಮನೆ ಮುಚ್ಚಿಟ್ಟಕ್ಕೆ ರೇಣಿ, ಆ ಮತ್ತ ಆಕಿನ ಅವ್ರ ಅತ್ತಿನ ಹುಡುಕ್ಯಾಡಕ ರಣ ರಣ ಬಿಸ್ಲಾಗ ಎಲ್ ತಿರ್ಗಿಸ್ಕೊಂತ ಕರ್ಕೊಂಡು ಹೋಗ್ಯಾಳ ಏನಾಕಿನ? ಅದ ಅರ್ಥ ಆಗೋಲ್ದ್ವಾ ಯವ್ವ ನನಗ. ಯಾವತ್ತ ವಿಚಾರ ಮಾಡಕ್ ಹೊತ್ತ ಆ ಕೂಸಿನ ಚೂಟಕಿನೂ ಈಕಿನ, ತೊಟ್ಲ ತೂಗಕಿನೂ ಈಕಿನ. ಅಲ್ಲ ರೀ ಲಕ್ಷ್ಮೀಂದು ಅಕ್ಕ, ಮತ್ತ ಅವ್ರ ಅತ್ತಿಗ ಹುಡ್ಕ್ಯಾಡ್ಬೇಕಂತ ಡ್ರಾಮಾ ಮಾಡಿಲ್ಲ ಅಂದ್ರ ಮತ್ತ ಪಾರುಂದು ಅಕ್ಕಾಗ ಶಕ್ ಆಗ್ತೈತ್ರಿ. ಮತ್ತ ಇವ್ರು ಏನ್ ಮಾಡ್ಯಾರು ಅಂತ ನಮ್ಮ ಮೇಲೆ ಅನುಮಾನ ಮಾಡ್ತಾರ್ರಿ. ಹ್ಞೂ ಲಕ್ಷ್ಮಕ್ಕ, ಅದಕ್ಕ ಪಾರಕ್ಕನ್ನ ಕೂಡ ಅವ್ರ ಅತ್ತಿ ಹುಡ್ಕ್ಯಾಡೆ ನನ್ನಂಗ ರೇಣಕ್ಕ ಊರ್ ಸುತ್ತಾಕತ್ತಾಳ ಯವ್ವ. ಆದ್ರೂ ನಮ್ ರೇಣಿ ಏನ್ ಹಡ್ಬಿಟ್ಟದಾಳೆ ಯವ್ವ. ಯವ್ವ, ಎಲ್ಲಿ ತಲೆಯಾಗ ಐಡೀರಿಯ ಹೋಗಿಸ್ಕೊಂಡ್ಲ ಏನ? ಆ ಮುದುಕಿನ ಪಿಸಿ ಪಿಸಿ ನಮ್ಮ ಮನ್ಯಾಗ ಮುಚ್ಚಿಟ್ಟಾಳ ನೀನ. ಆ ಯವ್ವ, ನಮ್ ಗೌಡ ಏನಾರ ಮಾಡಕ್ ಹೋಗಿ ಕುಡದ್ ನಿಷೇಧಾಗ ಆ ಕ್ವಾಣೆಗ್ ಹೋಗಿ ನೋಡಿದ್ರ ಏನ್ ಗತಿ ಯವ್ವ ನಂದ? ಹಂಗಾದ್ರ ಲಕ್ಷ್ಮೀಂದು ಅಕ್ಕ, ಆ ಕೋಲಿಗೆ ಚಾವಿಗ ಹಾಕ್ರಿ. ಮತ್ತ ನಿಷೇಧಾಗ ನಿಮ್ದ ಗೌಡಂದು ನೋಡಿ ನಿಮ್ದ ರಾತಿಗೆ ರಮ್ ರುಮ್ ಅಂತೇಳಿ ಹೊಡೆದ್ ಗಿಡ್ದಾರ, ಮುದ್ಕಿಗ ತಂದ ಇಲ್ಲೇ ಕೂಡಿ ಹಾಕಿ ಅಂತ. ಪಾತಿ, ಚಲೋ ಮಾತಾಡ್ಲೆ ಒಂದಿಟ್ಟು. ಮೊದ್ಲ ನನ್ನ ಗಂಡ ಕುಡದ್ ನಿಷೇಧಾಗ ಮನಿ ತುಂಬಾ ಅಡ್ಡಾಡೋದು ಬಾಳಲೆ. ಮತ್ತ ಎಲ್ಲರ ನೋಡಿ ನಾನು ಹೊಡಿತಾನಂತ ಹೆದರ್ಸ್ತಿಯಲ್ಲೇ, ಚಲೋದೊಂದಿಟ್ಟು ಹೇಳ ಧೈರ್ಯ. ಅಯ್ಯ ಲಕ್ಷ್ಮೀಂದು ಅಕ್ಕ, ಮುಂದಾಲೋಚನೆಗ ಮಾಡಿ ಮತ್ತ ಧೈರ್ಯಗ ಹೇಳಕ್ ಕುಂತೇನಿ. ಅದಕ್ಕ ಏನಾರ ಒಂದ ಮತ್ತ ಉಪಾಯಗ ಮಾಡ್ರಿ, ಚಾವಿಗ ಹಾಕ್ಬಿಡ್ರಿ ಮತ್ತ, ಅಂದ್ರ ಒಳಗ್ ಹೋಗಕ್ ಆಗಂಗಿಲ್ಲ. ಹೌದ್ರಿ ಲಕ್ಷ್ಮಕ್ಕ, ಪಾತಕ್ ಹೇಳೋದು ಕರೆಕ್ಟ್ ಐತಿ. ಯಾವ್ದಕ್ಕೂ ಚಾವಿ ಹಾಕ್ಬಿಡ್ರಿ ಆ ಮುದುಕಿಗೆ. ಊಟ ಗೀಟ ಗೌಡ್ರು ಬರೋಕ್ಕಿಂತ ಮುಂಚೆ ಕೊಟ್ಟ. ನೀನು ಹಂಗ ಅಂತೀಯ ಮೀನಾಕ್ಷಿ? ಆತ್ ತಗೋರ್ವ, ಚಾವಿನ ಹಾಕ್ಬಿಡ್ತೇನೆ ಇವತ್ತ. ಮತ್ತ ಈ ರೇಣುಂದು ಅಕ್ಕ ಅಂತ ಹೇಳಾಗ ಭಾರಿ ಕುರಾಫತಿ ಐಡಾಗ ನೋಡ್ರಿ, ಭಾಳ ತಲೆಗ ಸಾರ್ಪ ಐತ್ರಿ ಮತ್ತ. ಯವ್ವ ಪಾತಿ, ಆಕಿ ಐಡಿರಿ ಯಾಕೆ ಬೆಂಕಿ ಬೀಳೆ ಯವ್ವ? ನನ್ನ ಮನ್ಯಾಗ ಮುದುಕಿನ ಕೂಡ ಹಾಕಿ ನನಗ್ ಕೂತು ತಂದಾಳ ಯವ್ವ. ನನಗ ಒಳಗ್ ಹೋಗಂಗ ಆಗ್ವಲ್ದು, ಎದಿ ಹಿಡಿದು ದೂಡ್ದಂಗ ಆಗಕತ್ತೈತಿ ನನ್ನ ಮನ್ಯಾಗ ನಾ ಹೊಂಟ್ರ. ಮತ್ತ ಮುದುಕಿ ಏನ್ರ ಮಾತಾಡ್ತಾನೆ ಇಲ್ರಿ ನಿಮ್ ಕೂಟ? ಯವ್ವ, ಕಲ್ಲಿ ಗುಲ್ಲಿ ಹಗರ ಇಲ್ಲ ಮೀನಾಕ್ಷಿ ಯವ್ವ, ಅದಕ್ಕ ಮಂದಿ ಕಾಣ್ದಂಗ ಆಗೇತಲ್ಲ. ಮಂದಿ ಸಿಕ್ರ ಮಾರ್ವಲ ಸಿಕ್ಕಂಗ್ ಬೇ ಜಗ್ಗ ತಲಿ ತಿಂತತಿ. ತಲಿ ಅಷ್ಟ ಯಾಕ ಯವ್ವ, ಕೂಳುನು ಜಗ್ಗ ತಿಂತಾಳ. ಆಗಲೇ ರೊಟ್ಟಿಗಂಚಿಟ್ಟಾಗ ನಮ್ ಗೌಡ್ ಸುಧಾ ಅಂದಾನ, ಯಾ ನಮ್ನಿ ರೊಟ್ಟಿ ಮಾಡಾಕತ್ತಿಲೆ ಇರೋರಿಬ್ರು ಅಂದ. ಆ ಮುದುಕಿ ಕೂಳ್ ಕಾಣ್ಲಾರ್ದ ಕೂಳ್ ಬಾಕಾಗೇತಿ. ಅಯ್ಯೋ ಪಾಪ ಬುಡ್ಡಿಗ ನೋಡ್ರಿ, ಮತ್ತೆ ಕೂಳ್ ಹಾಕಿಲ್ಲ, ಸಿಕ್ತೈತಿ ಸಿಗಾಕಿಲ್ಲ ಅಂತ ಸಿಕ್ಕಾಗ ತಿನ್ನಾಕ್ ಕುಂತೈತಿ ಪಾಪ. ಹ್ಞೂನ್ಲೇ ಪಾತಿ, ಯವ್ವ ನನಗ್ ದೊಡ್ಡ ಧರ್ಮ ಸಂಕಟ ಹಾಕಿದ್ಲ ಯವ್ವ ರೇಣಿ.
ಬ್ಯಾಂಡ್ಲಿ ಬರ್ಲಿಕ್ಕಿನ ಬರಬ್ಬರಿ ಮಾಡ್ದನ್ನ ಇವತ್ತು ಬಿಡೋದಿಲ್ಲ. ಹೌದ್ರಿ ಮತ್ತೆ ಲಕ್ಷ್ಮೀಂದು ಅಕ್ಕ, ನೀವ ರೇಣುಂದ ಅಕ್ಕಗ ಬಿಡಾಕ ಹೋಗ್ಬೇಡ್ರಿ, ಚಲೋ ತಗೆ ಝಾಡ್ಸೆ ಬಿಡ್ರಿ ಮತ್ತೆ. ಹೌದ್ ಬಿಡ್ರಿ ಲಕ್ಷ್ಮಕ್ಕ, ಈಕಿ ರೇಣಕ ಮಾಡಂಗಿರ್ಲಿ, ಎಲ್ಲಾರ್ಗಿ ಬರ್ತತ್ರಿ. ನಾಳೆ ಓಸರು ಕೂಡೆ ಇರೋರ್ ಅಂದ್ ಎಲ್ಲಾರ ಮನೆಗೂ ಪೊಲೀಸರು ಬರಾಕತ್ರಿ, ಏನ್ ಮಾಡ್ಬೇಕ? ಹೂನಯ್ಯವ್ವ ಮೀನಾಕ್ಷಿ, ಕಣ್ಣು ಮುಚ್ಚಿದ್ನಂದ್ರ ಪೊಲೀಸರ ಬಂದ್ ನಿಂತಂಗಾಕತ್ಲೆ. ಈ ಮುದುಕಿನ ಕಿಡ್ನಾಪ್ ಮಾಡಿ ನೀ ಆಸ್ತಿ ಸಂಬಂಧ ಅಂತಾರ, ಕೋಲ್ ತಗೊಂಡ್ ಹೊಡಿತಾರ್ಲೆ ಮುಕುಳಿ ಮುಕುಳಿ. ಹಾ, ಪೊಲೀಸರು ಹೊಡಿತಾರ್ರಿ? ಕರೆ ಕರೆ ಅಲ್ಲಲೇ ಪಾತಿ, ಕನಸ್ನ್ಯಾಗ. ಅಯ್ಯ ಲಕ್ಷ್ಮೀಂದು ಅಕ್ಕ, ಕನಸ್ನ್ಯಾಗ ಹೊಡಿತಾರಲ್ರಿ, ಬೇಕಾದಷ್ಟು ಹೊಡಿಲಿ ಬಿಡ್ರಿ, ಅದೇನ ನಮಗ ಪೆಟ್ಟ ಹತ್ತಂಗಿಲ್ಲ ಏನಿಲ್ಲ. ಅಷ್ಟ ಅಲ್ಲಲೇ ಪಾತಿ, ಏರೋಪ್ಲೇನ್ ಹತ್ತಿಸ್ಬಿಟ್ಟಾರ್ಲೇ. ಪಾರಕ್ಕ್ರೆ ಪಾರಿಗಷ್ಟ ಅಲ್ಲಲೇ ಮೀನಾಕ್ಷಿ, ಪಾರಿ ಪಾರಿ ಬಾಜುಕ್ ರೇಣಿ, ರೇಣಿ ಬಾಜುಕ್ ನೀನ ಮೀನಾಕ್ಷಿ, ಮೀನಾಕ್ಷಿ ಬಾಜುಕ ಪಾತವ, ಪಾತವನ ಬಾಜುಕ್ ನಾನ್ಲೇ ಯವ್ವ. ಐದು ಮಂದಿನೂ ಸಾಲ್ಕ ಕಟ್ಟ್ಯಾರ್ಲೇ, ತಲಿ ಕೆಳಗ ಕಾಲ್ ಮ್ಯಾಕ. ಐದು ಮಂದಿನ ಕಟ್ಟ್ಯಾರ? ಲಕ್ಷ್ಮೀಂದು ಅಕ್ಕ ಚಂದಾಗೆ ನೋಡಿರಿಲ್ರಿ, ಮತ್ ನಮ್ದಕ್ಕ ಕಟ್ಟಿದ್ರೆ? ಹ್ಞೂನ್ಲೇ ಪಾತಿ, ನನಗೇನ್ ಚಶ್ಮಾ ಅದಾವನ? ಐದು ಮಂದಿಗೂ ಸಾಲ್ಕ ಕಟ್ಟ್ಯಾರ, ನೆಚ್ಚಳ ನೋಡಣ್ಣ ಕನಸ್ನ್ಯಾಗ. ಅಲ್ಲ ರೀ ಲಕ್ಷ್ಮೀಂದು ಅಕ್ಕ, ನಾವೇನ್ ತಪ್ಪಗ ಮಾಡೇವ್ರಿ ಹೇಳ್ರಿ? ರೇಣುಂದು ಅಕ್ಕ ನಿಮ್ದ ಮನ್ಯಾಗ ಬುಡ್ಡಿಗ್ ಮುಚ್ಚಿಟ್ಟಾರು, ನೀವ್ ಇಟ್ಕೊಂಡಿರಿ, ನಮ್ದೇನ್ ತಪ್ಪೈತ್ರಿ? ಬರೇ ಬಂದ್ ಯಾಳ್ ಮಾತಾಡಿದ್ದ ತಪ್ಪಾಗೈತೇನ್ರಿ? ಹ್ಞೂನ್ರಿ ಲಕ್ಷ್ಮಕ್ಕರ, ಎದ್ರಾಗೂ ಇಲ್ರಿ, ನಾವು ಚಾ ಕುಡಿಯೋದ್ರಾಗ ಅಷ್ಟ ಅದೇವಿ. ಇಷ್ಟ ಇಟ್ಕೊಂಡು ಆ ಮುದುಕಿ ಕೇಸ್ನ್ಯಾಗ ನಮ್ಮನ್ನ ಒಯ್ದು ಕಟ್ಟ್ಯಾರಂತ ಯಾ ನ್ಯಾಯ ರೀ ಹೇಳ್ರಿ ಲಕ್ಷ್ಮಕ್ಕ ನೀವ? ಹ್ಞೂನ್ಲೇ ಮೀನಾಕ್ಷಿ, ಪಾರಿ ಅರುಗುಳ್ ಬರುಗುಳ್ ಹಾಕಿ ಆ ಮುದುಕಿನ ನೆಲ ಕಟ್ಟಿದ್ಲ. ಆಕಿನ ಉಳ್ಸಾಕ ಈ ರೇಣಿ ಆ ಮುದುಕಿನ ನಮ್ಮ ಮನ್ಯಾಗ ಮುಚ್ಚಿಟ್ಲ. ಇವ್ರಿಬ್ರು ಕುತಂತ್ರ ಮಾಡಿದ್ರ ನಂದೇನ್ ತಪ್ಲೆ, ನನ್ ಯಾಕ್ ಕಟ್ಬೇಕ? ಮತ್ತೇನಾತ್ರಿ ಲಕ್ಷ್ಮೀಂದು ಅಕ್ಕ ಕನಸ್ನ್ಯಾಗ? ಮತ್ತ ಪಾತವ ಏನಾತಂದ್ರ ಕುದೆ ಕುದೆ ನೀರು ಉಗ್ಗಾಕತ್ತಿದ್ರಲೇ. ಆ ಕುದೆ ನೀರ್ರೆ ಇಂಥ ಜಳದಾಗ್ರೆ? ಅಲ್ರಿ, ಮಳೆಗಾಲ ಆದ್ರ ತಡ್ಕೋಬಹುದು, ಈ ಜಳಕ್ಕ ಸುಡ ನೀರು ಉಗ್ಗಿದ್ರ ಯಾರ್ ತಡ್ಕೊಂತಾರ್ರಿ ಲಕ್ಷ್ಮಕ್ಕರ? ನಿಮಗ ಹೇಳಕ್ ಬರ್ಲಿಲ್ಲನ್ರಿ ಪೊಲೀಸರಿಗೆ ಒಟ್ಟು ಬುದ್ಧಿ ತಿಳಿಸಿ? ಎಲ್ಲಿ ಪೊಲೀಸರಿಗೆ ಬುದ್ಧಿ ಹೇಳ್ತಿಲ್ಲ ಮೀನಾಕ್ಷಿ? ಆ ಸುಡ ನೀರು ಉಗ್ಗಿದ್ರು ಮಸಡಿಗ್ ಬಂದ್ ಇನ್ನೇನ್ ಸಿಡಿತಾವ ಅನ್ನದ್ರಾಗ. ಅನ್ನದ್ರಾಗ ಏನಾತ್ರಿ ಲಕ್ಷ್ಮೀಂದು ಅಕ್ಕ? ಏನ್ ಹೇಳಿಲೆ ಪಾತಿ, ನಮ್ ಗೌಡ ಒಟ್ಟೆ ಹೆಚ್ಚಿಗೆ ಕುಡಿದು ಬಂದಿದ್ದ ನಿನ್ನೆ. ಆ ಹಿತ್ಲಕ್ಕ ಕಾಲ್ ಮಡ್ಯಾಕ್ ಹೋಗೋದಾಗಿಲ್ಲ ಅವಂಗ, ಹೊಚ್ಚಲಕ್ಕ ಕಾಲ್ ಮಡ್ಯಾಕ್ ಹತ್ ಬಿಟ್ಟಾನ. ನಾನು ಜಳದ ಸಂಬಂಧ ಹೊಚ್ಚಲಕ್ಕ ತೆಲಗುಂಬಿಟ್ಕೊಂಡು ಮಕ್ಕೊಂಡೇನವ ಗಾಳಿಗೆ. ಅಯ್ಯಯ್ಯೋ, ನೀವು ಹೊಚ್ಚಲಕ್ಕ ಮಕ್ಕೊಂಡ್ರಿ? ಗೌಡ್ರು ಹೊಚ್ಚಲಕ್ಕ ಕಾಲ್ ಮಡ್ಯಾಕ್ ಬಂದಾರ ಅಂದ್ರ? ಅಂದ್ರ ಮೀನಾಕ್ಷಿ ಎಲ್ಲ ಬಿಚ್ಚೆ ಹೇಳ್ಬೇಕನ್ಲೆ ತಿಳ್ಕೊ. ಕಾಲ್ ಮಾಡಿ ನನ್ನ ಮಸಡಿಗೆ ಸಿಡದ್ವ. ಅಯ್ಯೋ ಲಕ್ಷ್ಮೀಂದು ಅಕ್ಕ, ಮತ್ತ ಹುಚ್ಚಿಗ ನಿಮ್ದ ಮಸಡಿಗ ಹೋದಾರ್ರಿ? ಯವ್ವ ಲಕ್ಷ್ಮಕ್ಕರ, ಅಭಿಷೇಕ ಮಾಡ್ಯಾರ ಬಿಡ್ರಿ ಗೌಡ್ರ. ಎಲ್ಲಿ ಅಭಿಷೇಕ್ ತರ್ತೀಯ ಮೀನಾಕ್ಷಿ? ಕುಡುಕ್ ಮೂಳಿ ಇದ್ರ ಮಾರ ಮಣ್ಣಾಗ್ಲಿ. ಯವ್ವ, ಮಸಡಿಗೆ ಹುಚ್ಚಿ ಒಯ್ದಾನ, ಓಡಿ ಹೋದಕ್ಕೆ ಬಚ್ಚಲಾಗ ಎರಡು ಚರ್ಗಿ ಮೈ ತಕ್ಕೊಂಡ್ ಬಂದು ಮಕ್ಕೊಂಡೆ ಯವ್ವ. ಹೊಳ್ಳಿ ಏನ್ ಮಾಡಿದ್ರು ನಿದ್ದೆ ಹತ್ತಿಲ್ಲಲೇ ಮೀನಾಕ್ಷಿ. ಕಣ್ಣು ಮುಚ್ಚಿದ್ರು ಬರೇ ಪೊಲೀಸ್ರ ಬರ್ತಾರ, ಹಿಂಗಾಗಿ ಕಣ್ಣು ತಕೊಂಡ ಮಕ್ಕೊಂಡೇನ್ಲೆ ಬೆಳತನಕ.
ಅಯ್ಯಪ್ಪಾತಿ ಊರ್ ಸೀಲ್ವಂತಿ ಸಿದ್ದವ್ ನೀನ. ಕೈ ತೆಗಿಯ ಯವ್ವ, ಉಚ್ಚಿ ಒಯ್ದಿದ್ದು ನನ್ನ ಗಂಡ ನನ್ನ ಮಸಡಿಗೆ, ನಿನ್ನ ಮಸಡಿಗಲ್ಲ. ಅಯ್ಯ ಹೌದಲ್ಲ ರೀ ಲಕ್ಷ್ಮೀ ಅಕ್ಕ, ನನಗೆ ಮರ್ತ ಹೋಗಿತ್ ನೋಡ್ರಿ. ಹೌದು ಬಿಡ ಯವ್ವ, ಒಂದ್ ಈಟ್ ಟೆನ್ಷನ್ ಮಾಡ್ಕೊಂಡ್ವಿ ಅಂದ್ರ ತಲೆಯಾಗಿದ್ದಿದ್ದೆಲ್ಲ ಮರಿತೈತಿ. ನೀ ಹೇಳೋದೇನ್ ಸುಳ್ಳಲ್ಲ. ಲಕ್ಷ್ಮಕ್ಕ, ಎಲ್ಲಾರು ಇಲ್ಲೇ ಇದಿರಲ್ಲ, ಚಲೋ ಆತ್ ಬಿಡು. ಯವ್ವ ಬಂದೇನ ರೇಣಿ? ಯವ್ವ ಏನಾತ್ಲೆ? ಎಲ್ಲದ ಪಾರಕ್ಕ? ಹಿಂದ ಬರಾಕತ್ತ ಪಾರಕ್ಕ. ಆಕಿನ ಬಾವ್ಯಾಗ ಕಳ್ಸಿದ್ಯಾ ಒಳಗ, ತೋದ್ ಬಾತ್ ಕೊಳೆಗ್ಯಾಳ. ಆ ಬಾವ್ಯಾಗ ಕಳ್ಸಿದ್ಯಾ ಯವ್ವ? ಆಕಿನೇನ್ರ ಬಾವ್ಯಾಗ ಗಿವ್ಯಾಗ ದುಡಿದ್ದೇನ್ಲೇ ರೇಣಿ? ಅಯ್ಯ ಲಕ್ಷ್ಮಕ್ಕ, ಆಕಿನ್ಯಾಗ ಬಾವ್ಯಾಗ ದುಡಾಕ್ ಹೋಗ್ಲಿ ನಾನು? ಬಾವ್ಯಾಗ ಅವ್ರ ಅತ್ತಿನ ಹುಡ್ಕ್ಯಾಡಕ ತಳಗ ಹಗ್ಗ ಹಿಡ್ಕೊಂಡು ಹೋಗಿದ್ಲ. ಏ ಮಿಂಡ್ರಿ, ಅವ್ರ ಅತ್ತಿ ನಮ್ಮ ಮನ್ಯಾಗದ, ಗೊತ್ತೈತಿಲ್ಲ ನಿನಗ? ಹ್ಞೂನ್ರಿ ರೇಣುಕರ, ನೀವ ಕರ್ಕೊಂಡೋಗಿ ಹಿಂದಲ್ ಕೋಲ್ಯಾಗ ಕುಂದ್ರಿಸ್ ಬಂದಿರಿ, ಮತ್ತ ಆಕಿನ ಹುಡ್ಕ್ಯಾಡ್ಸಾಕ ಬಾವ್ಯಾಗ ಯಾಕೆ ಇಳ್ಸಿರಿ? ಆ ನಿಮ್ಮ ಪೆಕರ್ ತೆಲಿವಾದಿರಿ ಓಸರು ನೀವ. ಅಲ್ಲಲ್ಲೇ ರೇಣಿ, ಹೇಳರೆ ಹೇಳಲೆ, ಏನ್ ಮಾಡಾಕತ್ತಿ ಅನ್ನೋದು? ಇದು ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ. ಯಾಕಂದ್ರ ಪಾರಕ್ಕ ಬಂದ್ಲ. ಪರವ ಲೇ ಪರವ. ಏನ ಲಕ್ಷ್ಮಕ್ಕ, ಹೋತ ಯವ್ವ, ನನ್ ಜೀವನ ಪೂರ್ತಿ ಹಾಳಾಗಿ ಹೋತ ಲಕ್ಷ್ಮಕ್ಕ, ನನ್ನ ಮನೆ ಮುಳುಗ್ತ ಯವ್ವ, ಹೋತ ಯವ್ವ, ನನ್ನ ಮಂತ್ಯನ ಹಾಳಾಗಿ ಹೋತ ಲಕ್ಷ್ಮಕ್ಕ ಹೋತ. ಎಲ್ಲಿ ಹೋಗೈತ್ರಿ ಪಾರಂದು ಅಕ್ಕ? ನಿಮ್ದ ಮನಿಗ ಇಲ್ಲೇ ಐತಲ್ಲ ರೀ. ಮತ್ತೆ ಲಕ್ಷ್ಮಕ್ಕ, ಈ ಬೆಂಡ್ಲಿಗೆ ಪಾತಿಗೆ ಹಲ್ ಮುಚ್ಕೊನ ಯವ್ವ, ನಂದು ಸಂಕಟ ನೋಡಿದ್ರ ಹೊಟ್ಯಾಗ. ಈಕಿನೋಡ 32 ಹಲ್ ತೋರಿಸ್ಕೊಂತ ಎಲ್ಲಿ ಹೋಗೈತಿ ಮನಿ ಇಲ್ಲೇ ಐತಂತ. ಈ ಪಾರಂದು ಅಕ್ಕಾಗ ನಂದ್ ಹಲ್ ಕಂಡ್ರೆ ಏನಾಗ್ತೈತಿ? ಮತ್ತೆ ಇವ್ರದ ಎಲೆ ಅಡಿಕೆ ತಿಂದ ತಿಂದ ಕೆಂಪು ಮಾಡ್ಯಾರು, ನಂದ ಬೆಳ್ಳಗಿರ್ತೈತಂತ ಇವ್ರಿಗೆ ಸಂಕಟ ಆಗಾಕತೈತಿ ನೋಡ್ರಿ ಹೊಟ್ಯಾಗ. ಯವ್ವ ಪಾತಿ, ಒಟ್ಟು ತಣ್ಣಗಿರಲೇನೆ ಬಾಯ್ ಮುಚ್ಕೊಂಡ. ರೇಣಿ ಹೇಳಲೆ ಏನಾತ ಅನ್ನೋದು? ಏನ್ ಹೇಳಿವ ಲಕ್ಷ್ಮಕ್ಕ, ನಮ್ ಪಾರಕ್ಕ ಅವ್ರ ಅತ್ತಿ ಮೇಲೆ ಇಷ್ಟು ಜೀವದ ಅಂತ ನನಗೆ ಗೊತ್ತಾ ಇದ್ದಿದ್ದಿಲ್ಲ. ಇವ ನಾನಾರ ಏನ್ ದೊಡ್ಡ ಸಹಾಯ ಮಾಡೇನ್ ಆಕಿಗೆ? ಅವ್ರ ಅತ್ತಿನ ಹುಡ್ಕ್ಯಾಡಕ ಒಟ್ಟು ಆಕಿ ಹೆಂತೇಲಿ ಇದ್ದಿದ್ದಿಲ್ಲನು. ಅಷ್ಟಕ್ಕ ನಮಗೆಲ್ಲಾರ್ಗು ಬ್ಯಾಳಿಗೆ ಹಾಕಿ ಹೋಳ್ಗಿ ಮಾಡಿ ವಾಟೆದಾಗ ತುಪ್ಪ ಕೊಡ್ತಾ ಅಂತ. ವಾಟೆದಾಗ ತುಪ್ಪ ಎದಕ್ಕ ಎದಕ್ಕ ಕೊಡ್ತಾರ ಹೋಳ್ಗಿ ಕೊಟ್ಟು ತುಪ್ಪನ? ಆ ಎದ್ದುಕೊಂಡ್ ತಿನ್ನಾಕ. ಪಾರಿ ಬ್ಯಾಳಿಗೆ ಹಾಕಿ ಹೋಳ್ಗಿ ಮಾಡಿ ವಾಟೆದಾಗ ತುಪ್ಪ ಕೊಡ್ತಾಳ ಎದ್ದುಕೊಂಡ್ ತಿನ್ನಾಕ. ಅಯ್ಯಯ್ಯ, ಆಕಾಶದಾಗ ನೋಡಯ್ಯವ, ಸೂರ್ಯಗಿರಿ ಅದಾನ ಏನಿಲ್ಲ. ಇನ್ನೂ ಒಂದ್ ಹೇಳೋದ್ ಮರ್ತ ಬಿಟ್ಟಿದ್ ನೋಡ ಲಕ್ಷ್ಮಕ್ಕ. ಹೇಳ ಬೆಂಡ್ಲಿ, ಬಾವ್ಯಾಗ ಇಳ್ದಾಗ ನೆನಪ್ ಮಾಡ್ಕೊಂಡ್ ಮಾಡ್ಕೊಂಡ್ ಹೇಳಕತ್ತಿದ್ದಿ, ಈಗ ನೆಲದ ಮೇಲೆ ನಿಂತೇನಿ, ಹೇಳ ಎಲ್ಲ ನೆನಪ್ ಮಾಡ್ಕೊಂಡ. ಹೂನ ಪಾರಕ್ಕ, ಅದನ್ನ ಹೇಳ್ತಾನ ನೋಡಿಗ. ಲಕ್ಷ್ಮಕ್ಕ, ಪಾಪ ನಮ್ ಪಾರಕ್ಕ ಅವ್ರತ್ತಿ ಸಿಕ್ಕಿಲ್ಲ ಅಂತ ಹೇಳಿ ಎಲ್ ನೋಡ ಇವತ್ ಮಾಡಿದ್ದಂದ್ರ ಆಕಿದು ದೊಡ್ಡ ಸಾಹಸ. ಏನ್ ಮಾಡ್ಯಾರ್ರಿ ಅಂತದ? ಏನ್ ಮಾಡ್ಯಾಳ ಇಲ್ಲಿ ನೋಡ, ದೊಡ್ಡದು ಉದ್ದನ ಬಾವ್ಯಾಗ ಹಗ್ಗ ಹಿಡ್ಕೊಂಡು ತಳಕ್ ಹೋಗಿದ್ಲ. ಎದಕ್ಕ ಯವ್ವ? ಅಯ್ಯ ಎದಕ್ಕಂದ್ರ ಅವ್ರತ್ತಿ ಬಾವ್ಯಾಗ ಏನ್ರ ಬಿದ್ದು ಸತ್ತಾಳನ ಅಂತ ಹೇಳಿ ನೋಡಾಕ್ ಹೋಗಿದ್ಲ. ಬಾವ್ಯಾಗ ಬಿದ್ದಾರಂತ ನಿಮ್ಗೆ ಯಾರು ಹೇಳಿದ್ರ? ಯಾರು ಹೇಳ್ಬೇಕ ಯವ್ವ? ಮೀನಾಕ್ಷಿ ರೇಣಿ ಹಗ್ಗ ಹಿಡ್ಕೊಂಡು ಹೋಗ್ ಪಾರಕ್ಕ ನೋಡಿ ಬಾ ಅಂದ್ಲು, ನೋಡಿ ಬಂದ್ಯಾ? ನಮ್ಮ ಅತ್ತಿ ಎಲ್ಲಿ ಇಲ್ಲ ಯವ್ವ. ಪಾರಂದು ಅಕ್ಕ, ನಿಮ್ದ ತಲೆಗೆ ಖರಾಬ್ ಆಗೈತೇನ್ರಿ? ಮತ್ತೆ ಬಾವಿ ಒಳಗ ಹುಡುಕ್ತಾರೋ? ಯಾರ್ದಾರ ಮನಿ ಒಳಗ ಕೋಲಿ ಕೋಲಿ ಹುಡಕ್ಬೇಕು, ಚಾವಿ ಹಾಕಿರ್ತೈತಲ್ರಿ, ಅಂತ ಕೋಲಿಗ ಚಾವಿ ತಗದ್ ನೋಡ್ಬೇಕು. ಪಾತಿ ನೋಡ ಯವ್ವ, ಕೋಡಿ ಕೋಡಿ ಹುಡುಕ್ ಅಂತೇಳಿ ಐಡಿಯರಿಯ ಕೊಡಕತ್ತಾಳ ನೋಡ ಯವ್ವ. ಇದ್ರ ಬಾಯ ಕಟ್ಟಗ ರೊಟ್ಟಿ ತುರುಕ್ಲಿ. ಪುಣ್ಯಕಿಕಿ ಪಾತಿ ಲಕ್ಷ್ಮಕ್ಕರ್ ಮನ್ಯಾಗ ಹಿಂದಲ್ ಕೋಲ್ಯಾಗ ಹೋಗಿ ಹುಡುಕಂದಿಲ್ಲ ಯವ್ವ. ನಸೀಬ ನಂದು ಯಾವಾಗ ಅದ್ಗೆಡ್ತೈತೆ ಗೊತ್ತಿಲ್ಲ ಯವ್ವ, ಗೊತ್ತಿಲ್ಲ. ಯಾರ್ದಾರ ಮನ್ಯಾಗ ಕೋಲ್ಯಾಗ ಹುಡುಕ್ಬೇಕಾ ಯವ್ವ? ಈಕಿ ಪಾತಿ ಪತ ಪತ ಹೇತಿ ನಮ್ಮನ ಅಷ್ಟ್ರನ್ನ ಸಿಗಸಿ ಸೀರೆ ಉಡಿಸ್ತಾಳ ಯವ್ವ ಈಕಿ.
ಪರಕ ಪಾತವ್ ಅನ್ನೋದು ಅಂದ್ರ ಯಾರ್ದಾರ ಮನ್ಯಾಗ ಹೋಗಿ ಮಾತಾಡ್ಕೊಂತ ಕುಂತಾಳ ಏನ ಅಂತಾಳ. ಹೌದನ? ನಾ ಯಾರ್ದ ಮನ್ಯಾಗ ನೋಡ್ಯಾಳ ಅಂತ ಮಾಡೇನಿ. ಪಾತಿ ಎಂತಾದ್ ಹೇಳ್ತಿಲ್ಲ ನಮ್ ಪಾರಕ್ಕ ಪಾಪ. ಅಲ್ಲ, ಮಂದಿ ಮನ್ಯಾಗ ಹೋಗಿ ಕ್ವಾಣಿ ಹೊಕ್ಕ ಹುಡುಕಾಕ್ ಹೋದ್ರ ಬಿಟ್ಟಾರನ? ನಮ್ ಪಾರಕ್ಕನ ಎಳದ ಹೊಡಿತಾರ. ಹೌದಲ್ಲ ಅಲ್ಲೇ ರೇಣಿ? ಯವ್ವ, ಮಂದಿ ಮನ್ಯಾಗ ಕೇಳಾಕ್ ಹೋದ್ನಿ ಅಂದ್ರ ಬಿಟ್ಟಾರನ ಯವ್ವ? ಮತ್ತ ಹೊಡೆ ಆಟನವ. ಪರಕ, ನೀ ಏನು ತಲೆ ಕೆಡಿಸ್ಕೋಬೇಡ. ನಿಮ್ಮ ಅತ್ತಿ ಹುಡುಕಿ ತರ ಜವಾಬ್ದಾರಿ ನಂದ. ಏನ ಒಂದೀಟ ಹೋಗಿ ಹಾಲ್ನ್ಯಾಗ ಖಡಕ್ ಚಾ ಮಾಡುವ, ಕುಡುದ್ನಿ ಅಂದ್ರ ತಲಿ ಓಡ್ತತ್ ನಂದ. ನಿಮ್ಮ ಅತ್ತಿ ಎಲ್ಲದಾಳ ನಾ ಕಂಡ್ ಹಿಡ್ದ ಹಿಡ್ತೀನಿ. ಹ್ಞೂನ್ಲೇವ, ಹೆಂಗಾರ ಮಾಡ್ಲಿ ರೇಣಿ, ಏನಾರ ಮಾಡ, ನಮ್ಮ ಅತ್ತಿನ ಮಾತ್ರ ಜೀವಂತ ಹುಡುಕ್ಲೇವ, ಜೀವಂತ ಹುಡುಕ. ಪರಕ, ನೀನ ನಿಶ್ಚಿಂತಿಂದಿರ. ನಿಮ್ಮ ಅತ್ತಿ ಹುಡುಕಿ ಕೊಡೋ ಜವಾಬ್ದಾರಿ ನಂದ. ನೀ ಖಡಕ್ ಚಾ ಮಾಡಿಕೊಡೋ ಜವಾಬ್ದಾರಿ ನಿಂದ. ಆಮೇಲೆ ಮೆತ್ತನ ಹೋಳ್ಗಿ ತುಪ್ಪ ಮಾಡಿಕೊಡೋ ಜವಾಬ್ದಾರಿನೂ ನಿಂದ. ಪಾರಿ ಮನ್ಯಾಗ ಬ್ಯಾಳ್ಗಿ ಹಾಕಿ ಹೋಳ್ಗಿ ತುಪ್ಪ. ಹ್ಞೂನ್ರಿ ಲಕ್ಷ್ಮೀದು ಅಕ್ಕ, ಮತ್ತ ಹಾಲ್ನ್ಯಾಗ ಖಡಕ್ ಚಾಯ್. ಏನಾರ ಯಾಕಾಗ್ಲಿರಿಪ್ಪ, ಸುಳ್ಳ ನಾಟಕ ಮಾಡಿದ್ದಕ್ಕೂ ಲಾಭನ ಮಾಡಕತ್ತಾಳ ರೇಣಕ್ಕ. ಆತಡಿ, ಉಷ್ಟ್ರಿಗೆ ಹಾಲ್ನ್ಯಾಗ ಕೇಟಿ ಮಾಡ್ಕೊಂಡ್ ಬರ್ತಾನೆ. ಲಕ್ಷ್ಮಕ್ಕ, ನೋಡಿದೇನ ಹೆಂಗಾತ? ಹ್ಞೂನ್ಲೇ ರೇಣಿ, ಬಾರಿ ಬಿಡಿ ಇವತ್ತು ಹೋಳ್ಗಿ ತುಪ್ಪ ಹೊಡೆದ. ಆದ್ರೂ ನಮ್ ರೇಣಕ್ಕನಂತ ರೇಣಕ್ಕನ ಇಲ್ಲ ಬಿಡಿ ಯಾರು. ಹ್ಞೂನ್ರಿ ರೇಣಂದು ಅಕ್ಕ, ಈ ಕಂಜೂಸ್ ಪಾರಂದು ಅಕ್ಕ ಅಂದ ಮನ್ಯಾಗ ಒಂದ್ ಕಪ್ ಚಾ ಸಿಕ್ತಿದ್ದಿಲ್ಲ ರೀ. ಮತ್ ಇವತ್ತು ನೋಡ್ರಿ ಖಡಕ್ ಚಾಯಿ ಮತ್ತ ಹೋಳ್ಗಿಗ ತುಪ್ಪಾಗ ಭಾರಿ ಬಿಡ್ರಿ. ನಿಮ್ದ ಡ್ರಾಮಾಗ ಭಾಳ ಚಂದ ಮಾಡಿರಿ. ಮುಂದೇನ್ ಮಾಡುದ್ರಿ ರೇಣಕ್ಕರ? ತಡೀರಿ ತಡೀರಿ, ಯಾಕ ಅವಸರ ಮಾಡ್ತೀರಿ? ಮೊದಲ ಚಾ ಕುಡೇನು, ರಾತ್ರಿ ನಾಕ್ ನಾಕ್ ಹೋಳ್ಗಿ ತಿನ್ನೋನು, ಆಮೇಲೆ ಏನ್ ಮಾಡ್ಬೇಕನ್ನೋದು ವಿಚಾರ ಮಾಡೋನು. ನಮ್ಮ Halli Kiddi ಕಾಮಿಡಿ ಕಾರ್ಟೂನ್ ಅಲ್ಲಿ ಬರುವಂತ ಪ್ರತಿ ಒಂದು ವಿಡಿಯೋಗಳ ಕತೆಗಳು ಕೂಡ ಕಾಲ್ಪನಿಕ ಹಾಗೂ ಅದರಲ್ಲಿ ಬರುವಂತ ಎಲ್ಲಾ ಪಾತ್ರಗಳು ಕೂಡ ಕೇವಲ ಕಾಲ್ಪನಿಕ. ಈ ಕತೆಗಳು ಅಥವಾ ಈ ಪಾತ್ರಗಳು ಯಾವುದೇ ವ್ಯಕ್ತಿ ಅಥವಾ ಯಾವುದೇ ಕತೆಗಳಿಗೆ ಸಂಬಂಧಿಸಿದ್ದಲ್ಲ. ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯವಿಟ್ಟು ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ ವಿಡಿಯೋಗಳನ್ನ ನೋಡಿಂದ ತಮಗಿಷ್ಟ ಆಗಿದ್ರೆ ದಯವಿಟ್ಟು ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಲ್ಲಿ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ದಯವಿಟ್ಟು ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡಾಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲಾ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಹಿಂಗ ಇರ್ಲಿ. ವೀಕ್ಷಕರೇ, ತುಂಬಾ ಕಷ್ಟಪಟ್ಟು ವಿಡಿಯೋಗಳನ್ನ ಮಾಡಿರ್ತೀವಿ. ಸೊ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಇದನ್ನ ಆದಷ್ಟು ಸಾಕಷ್ಟು ಜನರಿಗೆ ಶೇರ್ ಮಾಡ್ರಿ. ಯಾಕಂದ್ರೆ ಭಾಳ ವ್ಯೂವರ್ಸ್ ಕಡಿಮೆ ಆಗ್ಬಿಟ್ಟಾರ. ಬಟ್ ಏನಾಗೈತೆ ಅಂತ ಗೊತ್ತಿಲ್ಲ. ನನ್ನ ಶಕ್ತಿ ಮೀರಿ ನಾನು ಎಲ್ಲಾ ಥರ ಕಾಮಿಡಿಗಳನ್ನ ಮಾಡಿ ಹಾಕಾಕತ್ತೀನಿ. ನಿಮ್ಮ ಸಪೋರ್ಟ್ ಮಾತ್ರ ನನಗೆ ಬೇಕಾ ಬೇಕು ಸ್ನೇಹಿತರೆ. ದಯವಿಟ್ಟು ನಮಗೆ ಸಪೋರ್ಟ್ ಮಾಡ್ರಿ.